ಬಂದುದನ್ನರಿತು ಪರಿಣಾಮಿಸುವಳು. ಪರಿಣಾಮಿಸುವುದಂದ್ರೇನು? ಮನೆಯೊಳಗೆ ಏನೈತಿ ಏನಿಲ್ಲ, ಒಂದಿದ್ರೂ ಕೂಡ ಒಂದಿಲ್ಲಂದ್ರೂ ಕೂಡ ಜೀವನ ಮಾಡ್ಬೇಕ್ರಿ. ಒಂದಿಲ್ಲ ಅಂದ್ರೂ ಕೂಡ ಜೀವನ ಮಾಡಬೇಕು. ಕಾರಿಲ್ಲ, ಉಪ್ಪಿಲ್ಲ, ಏನಾದ್ರೂ ಒಂದು ಕಡಿಮೆ ಇತ್ತು ಅಂತ ತಿಳ್ಕೊಂಡ್ರೆ ಅವತ್ತು ಆರಾಮಾಗಿರ್ಬೇಕು. ಏನೋ ಒಂದು ಸ್ವಲ್ಪ ಕೊರತದ, ಒಂದು ಸ್ವಲ್ಪ ಕೊರತೆ ಅದಲ್ಲ, ಏನೋ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಹೋಗ್ಬೇಕು. ಅಕಸ್ಮಾತ್ ಮನ್ಯಾಗ ಏನೋ ಒಂದು ಕೊರತೆ ಇತ್ತಂದ್ರ ಬರೋಬ್ಬರ ಗಂಡ ಬರೋಬ್ಬರ ತಡನ ಜಗಳಕ್ಕೆ ಶುರು ಆಗದ. ಹಾ, ಮನ್ಯಾಗ ಅದು ಇಲ್ಲ ನೋಡು, ಇದು ಇಲ್ಲ ಅಂತ ತಿಳ್ಕೊಂಡಂದ್ರೆ ಏನ್ ಮಾಡೋದು? ಪಾಪ ಮನೆಗೆ ಬರೋದು ಬಿಟ್ಬಿಡ್ತಾನ ಅವ, ಬೇಡ ನಡಿ, ಇದು ಬೇಡ ಬೇಡ ಅಂತ ತಿಳ್ಕೊಂಡು. ಹಾ, ಮನ್ಯಾಗ ಬರುತ್ತಾ ಬರುತ್ತಾ ಏನಂತ ತಿಳ್ಕೊಂಡು ಮನ್ಯಾಗ ಏನೋ ಒಂದು ಕೊರತೆ ಇತ್ತಪ್ಪ ಅಂತ ತಿಳ್ಕೊಂಡಂದ್ರ ಸಮಾಧಾನ ಆಗಿರ್ಬೇಕು. ನಲವತ್ತೇಳು ಬೇರೆ ಶರಣರ ಹೆಸರು ಕೇಳಿರ್ಲ. ಶರಣರು ಏನಂತ ತಿಳ್ಕೊಂಡಂದ್ರ ಅವತ್ತು ಒಟ್ಟ ಹೇಳ್ತಿದ್ದಿಲ್ಲ ಅಂತ ತಾಯಿ ಆಕಿ ಏನಂತ ಹಿಂಗಂತ ತಿಳ್ಕೊಂಡು ಗುರುದೇವನವ್ರು ಹೇಳ್ತಿದ್ದಿಲ್ಲ ಅಂತ. ಅಡಿಗೆ ಮಾಡಿದ ಬಳಿಕ ಅವ್ರ ಅಡಿಗೆ ಒಳಗ ಅಕಸ್ಮಾತ್ ಉಪ್ಪಿಲ್ಲ ಅಂತ ತಿಳ್ಕೊಂಡಂದ್ರ ಊಟ ಮಾಡಿದ ಬಳಿಕ ಉಪ್ಪಿಲ್ದ ಊಟ ಮಾಡಿದ್ರೆ ಓಹೋ ಇವತ್ತು ಉಪ್ಪಿಲ್ಲ ಅಂತ ತಿಳ್ಕೊಂಡು ಗೊತ್ತಾಕಿತ್ತಂತ ಶರಣರು. ಉಪ್ಪಿಲ್ಲ ಅಂತ ತಿಳ್ಕೊಂಡು ಗೊತ್ತಾಕಿತ್ತಂತ. ನಾವು ನಮ್ಮ ಮನೆಯಾಗ ಬೊಳ್ಳಾಳಿ ಇಲ್ಲ ನೋಡು, ಬೊಳ್ಳಾಳಿ ಆ ಶಾಂತಿ ಶಾಂತಿ ಇಲ್ಲ, ಖಾಲಿ ಆಗೈತಿ, ಎಲ್ಲಿ ತರ್ಬೇಕ ಅಂತ ತಿಳ್ಕೊಂಡು ಹಿಂಗೆ ಜಗಳನ ಶುರು ಆಕೈತಿ. ಮನೆಗೆ ಬರೋ ಬರೋ ತೊಡನ ಶುರು ಹಚ್ಕೊಂಡಿರ್ತೈತಿ. ಆ ಸೂಕ್ಷ್ಮ ಆಗಿರ್ಬೇಕು ಸಂಸಾರದೊಳಗೆ. ಹಿಂಗಿಲ್ಲಪ್ಪ ಅಂತ ತಿಳ್ಕೊಂಡು ಅರಿತುಕೊಳ್ಬೇಕಲ್ಲ. ಬಂದುದನ್ನ ಅರಿತು ಬಳಸುವಳು, ಅದ್ರೊಳಗೆ ಏನೈತಿ ಇದ್ದುದ್ರೊಳಗನ ಬಳಸ್ಬೇಕಂತ. ಕೆಲವೊಬ್ರು ಹಂಗಲ್ರಿ, ಗಂಡದ್ರೊಳಗೆ ಪಗಾರನೊಳಗೆ ನನಗೆ ಇಷ್ಟು ಕೊಡ್ಬೇಕಂತ ತಿಳ್ಕೊಂಡು ಬ್ಯೂಟಿ ಪಾರ್ಲರ್ಗೆ ಇಪ್ಪತ್ತು ಇಪ್ಪತ್ತು ಸಾವಿರ ಖರ್ಚು ಮಾಡಿದ್ರೆ ಏನಾಕೈತ್ರಿ? ಎಲ್ಲಿಂದ ತರ್ಬೇಕವ? ಆ ಎಷ್ಟೋ ಮಂದಿ ಬ್ಯೂಟಿ ಪಾರ್ಲರ್ ಖರ್ಚು ಮಾಡ್ಕೊಂಡು ಗಂಡ ಹೆಂಡತಿ ಜಗಳ ಮಾಡಿ ಕೋರ್ಟ್ನಾಗ ಕೇಸ್ ಅದಾವ್ರಿ ಇವು. ನಿಮಗೆ ಗೊತ್ತೈತೆ ಇಲ್ಲ ಗೊತ್ತಿಲ್ಲ. ಆ ನಾ ಮೊನ್ನೆ ನೋಡಿದ ಕೋರ್ಟ್ನಾಗ ಕೇಸ್ ಬರೀ ಅವಾದವ್ರಿ ಅಂತ ತಿಳ್ಕೊಂಡಂದ್ರೆ ಸುಮ್ಮನೆ ಶಾಸ್ತ್ರ ಅದ್ಬಿಟ್ಟು ವಕೀಲ ಆಗ್ಲಿಲ್ಲ ಅಂದ್ ನಾನು. ಆ ಎಷ್ಟು ವಿಚಿತ್ರ. ಬಂದುದನ ಅರಿತು ಬಳಸುವಳು, ಬಂದುದನ ಅರಿತು ಪರಿಣಾಮಿಸುವಳು ಅಂತ ಕರೀತಾರ. ಆ ತಾಯಿ ಹೇಗಿದ್ಲು ಅಂತ ತಿಳ್ಕೊಂಡು ನೆನಪಿರ್ಲಿ, ನಿಮಗೆಲ್ಲರಿಗೂ ನೆನಪಿರ್ಬೇಕು. ಏನಂತ ತಿಳ್ಕೊಂಡಂದ್ರ ಆ ತಾಯಿ ಒಂದು ದಿನ ಭಜನೆ ಹೊಂಟಿತ್ರಿ, ಪಂಡ್ರಾಪುರಕ್ಕೆ ಭಜನೆ ಹೊಂಟಿತ್ತಂತ. ಭಜನೆ ಹೋಗುವಂತ ಸಮಯದೊಳಗ ಬಹಳ ಬಡವರವರು, ಇವತ್ತೇನು ದುಡಿತಾರಲ್ಲ, ಇವತ್ತು ಸೀರಿದ್ದು ಇವತ್ತು ಸೀರೆ ನೈಬೇಕು, ನೈದಿದ್ದನ್ನ ಹೋಗಿ ಸಿದ್ದಾಪುರ ಸಂತಿ ಒಳಗೆ ಮಾರ್ಕೊಂಡ್ ಬರ್ಬೇಕು. ಸಿದ್ದಾಪುರ ಸಂತಿ ಒಳಗೆ ಮಾರ್ಕೊಂಡು ಬಂದಿದ್ದನ್ನ ಅವ್ರು ಏನ್ ಮಾಡ್ಬೇಕು, ಅವತ್ತದನ್ನ ಯಾರ ಜಂಗಮ ಮೂರ್ತಿಗಳಿಗೋ ದಾಸೋಹ ಮಾಡಿ ಇದು ಮಾಡ್ತಾರೆ. ಒಟ್ಟ ಅವ್ರೇನು ಇಟ್ಕೊಳ್ತಿರ್ಲಿಲ್ಲ, ಇಟ್ಕೊಂಡಿಲ್ಲ ಅವ್ರು. ಹಾಗಾಗಿ ಅವ್ರು ಏನಂತ ತಿಳ್ಕೊಂಡಂದ್ರೆ ಯಾರೋ ಹಿಂಗ ಪಂಡ್ರಾಪುರಕ್ಕೆ ಭಜನೆ ಹೊಂಟೈತೆ ಅಂತ ತಿಳ್ಕೊಂಡು ಹೇಳಿದ್ರು. ಆದ್ರ ಆ ಊರೊಳಗೆ ಮುದಾನೂರ್ನೊಳಗೆ ಏನ್ ಮಾಡಿದ್ರ ಅಂದ್ರೆ ಒಂದಿಷ್ಟು ಜನ ಭಜನೆ ಹೊಂಟಿತ್ತಲ್ಲ, ಪಂಢರಪುರಕ್ಕೆ ದಂಡಿಗೆ ಹೊಂಟಿತ್ತಲ್ಲ, ಅವ್ರನ್ನ ಯಾರ ಕರೆದು ಹಿಂಗ ಒಂದು ಕಪ್ ಚಾ ಕುಡಿಸ್ಲಿಲ್ಲ ಅಂತ, ಕರೆದು ಕಪ್ ಚಾ ಕುಡಿಸ್ಲಿಲ್ಲ ಅಂತ ಯಾರೋ ಹೋಗಿ ಹೇಳಿದ್ರಂತ ದಾಸಿಮರ್ರಿಗೆ, ಯಪ್ಪ ನಮ್ಮ ಊರಾಗ ಪಂಢರಪುರಕ್ಕೆ ಯಾವ ಊರ್ದ ಗೊತ್ತಿಲ್ಲ, ಪಂಢರಪುರಕ್ಕೆ ಭಜನೆ ಹೋತ ನಮ್ಮ ಊರಾಗ ಹಸಿ ನಮ್ಮೂರು ಜನ ಯಾರೂ ಕೂಡ ಒಂದು ಕಪ್ ಚಹಾ ಸಹಿತ ಕರೆದು ಕುಡಿಸ್ಲಿಲ್ಲಪ್ಪ, ಉಪಚಾರ ಮಾಡಲಿಲ್ಲ. ಉಪಚಾರ ಮಾಡಬೇಕು. ಯಾಕ? ನೀವೆಲ್ಲರೂ ಪಾದಯಾತ್ರೆ ಹೋಗ್ತಿರ್ತೀರಿ, ಪಾದಯಾತ್ರೆ ಹೋಗೋ ಮುಂದೆ ನಿಮ್ಗೆ ಎಷ್ಟು ಮಂದಿ ಉಪಚಾರ ಮಾಡ್ತಾರೆ ಶರಣರ? ಮಜ್ಜಿಗೆ ನಿಮಗೆ ಏನಾರ ಕೊರತೆ, ನೀವು ಮನೆಯಾಗಿ ಇಲ್ಲದ್ದು ಊಟ ಮಾಡಿ ಬಂದಿರಲ್ಲಿ, ಮನೆಯಾಗಿ ಇರ್ಲಾರ್ದನ್ನ ಉಣ್ಲಾರ್ದನ್ನ ಅಲ್ಲಿ ಪಾದಯಾತ್ರೆ ಹೋಗ್ಬೇಕಾದ್ರೆ ಇಷ್ಟು ಸುಖವಾಗಿ ಮಲ್ಲಯ್ಯ ನಿಮ್ಮನ್ನ ಕರ್ಕೊಂತಾನ. ನಿಜವಾಗಿ ಆ ಸುಖವಾಗಿರ್ತಕ್ಕಂಥ ಪ್ರಸಾದವನ್ನ ನೋಡಿದ್ರ ನೀವು ಬಂದು ಹೇಳಿದ ಬಳಿಕ ಗೊತ್ತಾಗತ್ತೆ ನಾವು ಪ್ರಸಾದ ಪಾದಯಾತ್ರೆ ಮಾಡ್ಬೇಕಂತೇಳಿ. ಅಷ್ಟು ಸುಖವಾಗಿ ನಿಮ್ಮನ್ನ ಪ್ರಸಾದವನ್ನ ಒಂದಿಷ್ಟು ಕೊರತೆ ಆಗಲಾರ್ದಂಗ ನಿಮ್ಮನ್ನ ಕರ್ಕೊಂತಾನ ತನ್ನ ಗಿರಿಗೆ ಕರ್ಕೊಂತಾನಿಲ್ರಿ. ಆ, ನಿಮಗೇನು ಕೊರತೆ ಮಾಡ್ಯಾನೆ ಹೇಳ್ರಿ. ಮತ್ತೆ ನಿಮಗೆ ಕೊರತೆ ಮಾಡ್ಲಾರ್ದಂಗ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯೂ ಕೂಡ ನಿಮಗ ನೀರಂದ್ರೆ ನೀರು, ಆ ಜ್ಯೂಸ್ ಅಂದ್ರೆ ಜ್ಯೂಸು, ಪ್ರತಿಯೊಂದು ಹೆಜ್ಜೆ ಹೆಜ್ಜೆ ಒಳಗೂ ಕೂಡ ನಿಮ್ಮನ್ನ ಕರ್ಕೊಂಡು ಹೋಗಬೇಕಾದ ಸಮಯದೊಳಗ ಆ ದೃಷ್ಟಿ ಒಳಗೆ ನೀವು ಇರ್ಬೇಕಲ್ಲ. ಹೆಂಗ ಅಂತ ತಿಳ್ಕೊಂಡಂದ್ರ ನಿಮಗೆ ಯಾರು ನೀರು ಕೊಡ್ತಾರ, ನಿಮಗೆ ಆರಾಮಿಲ್ಲ ಅಂತ ತಿಳ್ಕೊಂಡ್ರೆ ನಿಮ್ಗೆ ಯಾರು ಗೋಲಿ ಕೊಡ್ತಾರ, ನಿಮ್ಗೆ ಯಾರು ಟ್ಯಾಬ್ಲೆಟ್ ಕೊಡ್ತಾರ, ನಿಮ್ಗೆ ಯಾರು ಉಪಚಾರ ಮಾಡ್ತಾರಲ್ಲ, ಉಪಚಾರ ಯಾರು ಮಾಡ್ಯಾರ ಆ ರೂಪದೊಳಗ ಮಲ್ಲಯ್ಯ ಪ್ರತ್ಯಕ್ಷನಾಗ್ತಾನೆ ಶರಣರ. ಅದ ರೂಪದಾಗ ಬಂದು ನಿಮ್ಮನ್ನ ಉಪಚಾರ ಮಾಡ್ಯಾನ, ಮತ್ತೆ ಬ್ಯಾರೆ ರೂಪದಾಗ ಅಲ್ರಿ ನಿಮ್ಮನ್ನು ಬಂದು ಉಪಚಾರ ಮಾಡೋದು. ನನ್ನ ಭಕ್ತರು ಹಿಂಗ ಬಂದು ನನ್ನ ಗಿರಿಗೆ ಬರಕತ್ತಾರ, ಅವ್ರಿಗೇನು ತೊಂದರೆ ಆಗಬಾರ್ದು, ಒಂದಿಷ್ಟು ಹಸುವು ಆಗಬಾರ್ದು, ಅವ್ರಿಗೇನು ತೊಂದರೆ ಆಗ್ಲಾರ್ದಂಗ ನನ್ನ ಗಿರಿಗೆ ನಾ ಕರ್ಕೋಬೇಕು ಮತ್ತು ಹೊಳ್ಳಿ ಅವ್ರಿಗೆ ಊರು ಮುಟ್ಟಬೇಕಂತ ತಿಳ್ಕೊಂಡು ಎಷ್ಟು ತನಗ ಇದೇ ಬೇಕ್ರ ತಮ್ಮ ಮಲ್ಲಯ್ಯಗ ನೆನಪಿರ್ಲಿ. ಮತ್ತೆ ಎಲ್ಲರೂ ಉಪಚಾರ ಮಾಡ್ಕೊಂಡು ಇದು ಮಾಡಿರ್ತಾನಲ್ರಿ, ಆ ರೂಪದಾಗ ನಾವು ಮಲ್ಲಯ್ಯನ ಕಂಡಿಲ್ಲೇನು, ನಾವು ಮಲ್ಲಯ್ಯನ ನೋಡಿಲ್ಲೇನು? ಆ ಆ ರೂಪದಾಗ ಮಲ್ಲಯ್ಯ ಬಂದು ನಮಗೆ ಮಾಡ್ತಾನೆ ಅಂತ ತಿಳ್ಕೋಬೇಕು, ಅವನೇ ಮಲ್ಲಯ್ಯ ಅಂತ ತಿಳ್ಕೋಬೇಕು ಶರಣರ. ನಮಗೆ ಕಂಡಿಲ್ಲ ಅಂತ ತಿಳ್ಕೊಂಡಂದ್ರೆ ಏನು, ಆ ರೂಪದಾಗ ಬಂದು ನಮ್ಮನ್ನ ಕಾಪಾಡ್ಯಾನ, ನಮ್ಮನ್ನ ಸಂರಕ್ಷಣೆ ಮಾಡ್ಯಾನ, ನಮ್ಮನ್ನ ಕರ್ಕೊಂಡು ಹೋಗಿ ಆರಾಮಾಗಿ ಗಿರಿಗೆ ಮುಡ್ಸ್ಯಾನಪ್ಪ ಅಂತ ತಿಳ್ಕೊಂಡಂದ್ರೆ, ಯಾರು ಮುಡ್ಸ್ಯಾರಪ್ಪ ಅಂತ ತಿಳ್ಕೊಂಡಂದ್ರೆ ಅವನೇ ಆ ರೂಪದಾಗ ಬಂದು ನಮ್ಮನ್ನ ಕಾಪಾಡ್ಯಾನ. ಅವನು ಬಿಟ್ಟು ಮತ್ತೆ ಯಾರೂ ಇಲ್ಲ, ನೆನಪಿರ್ಬೇಕು ಶರಣರು, ಅವನು ಬಿಟ್ಟು ಇರಂಗಿಲ್ಲ. ಅದಕ್ಕೆ ದಂಡಿಗೆ ಹೋಗೋತಿದ್ರಲ್ಲ, ಹೋಗೋ ಮುಂದೆ ಉಪಚಾರ ಮಾಡಲಿಲ್ಲ ಅಂತ. ಉಪಚಾರ ಮಾಡ್ಲಾರ್ದ ದಾಸಿಮರು ಬಹಳಷ್ಟು ಭಕ್ತಿವಂತರು, ಧಾರ್ಮಿಕವಂತರು. ಮತ್ತು ಆ ಊರಿನೊಳಗೆ ರಾಮನಾಥನ ಮೇಲೆ ಬಹಳಷ್ಟು ಭಕ್ತಿ ಇಟ್ಟುಕೊಂಡವನು, ರಾಮನಾಥನ ಮೇಲೆ. ಹಾಗಾಗಿ ಅವ್ರು ಏನಂತ ತಿಳ್ಕೊಂಡ್ರೆ ದಂಡಿಗೆ ಹೊಂಟಿತ್ತಲ್ಲ, ಹೋಗೋ ಮುಂದೆ ಊರು ಬಿಟ್ಟು ಹೊರಗಡೆ ಹೋಗಿದ್ರಂತ. ಅಲ್ಲಿ ಅವರು ಒಂದು ಕಿಲೋಮೀಟರ್ ದೇಡ್ ಕಿಲೋಮೀಟರ್ ಪಾದಯಾತ್ರೆ ಹೋಗ್ಬಿಟ್ಟಿದ್ರಂತ. ಹೋಗೋದ್ರಾಗ ಹಿಂದ ಓಡಿ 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 ಹೋದಂತ ದಾಸಿಮಾರಿ ಹಿಂದ ಓಡಿ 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 ಹೋಗಿ ಅಂತಾನ, ಯಪ್ಪಾ ಸ್ವಲ್ಪ ನಿಂತ್ಕೋರಿ ಅಂದ. ಯಪ್ಪ ಸ್ವಲ್ಪ ನಿಂತ್ಕೊಳ್ಳಿ ಅಂತ ತಿಳ್ಕೊಂಡಂದ ಬಳಿಕ ಅವ್ರಂತಾರ ಒಂದಿಷ್ಟು ಮಂದಿ, ಒಂದ್ ಇಪ್ಪತ್ತು ಇಪ್ಪತ್ತೈದು ಮಂದಿ ಒಂದಿಷ್ಟು ಮಂದಿ ಮುಂದೋಗಿದ್ರು, ಒಂದಿಷ್ಟು ಮಂದಿ ಹಿಂದಿದ್ರು. ಯಾರೋ ಕರ್ದಂಗ ಆಕೈತಿಲ್ಲೋ ಅಂತ ತಿಳ್ಕೊಂಡು ಒಂದಿಷ್ಟು ಒಂದ್ ಒಬ್ರು ಇಬ್ರು ಅಂದ್ರಂತ, ಇಲ್ಲ ಅವನು ದಂಡಿಗೆ ಬರಾಕತ್ತಾನ ಪಂಡ್ರಾಪುರಕ್ಕ, ಅದಕ್ಕೆ ಕೈ ಮಾಡಿ ಕರೆಕತ್ತಾನೇನ ಇಲ್ಲ. ಮತ್ ಮುಂದಕ್ಕೆ ಹೋದ್ರಂತ. ಮುಂದಕ್ಕೆ ಹೋಗೋದ್ರ ಕೈ ಮಾಡಿ ಹೇಳಿದಂತೆ, ಯಪ್ಪ ಹೋಗ್ಬ್ಯಾಡ್ರಿ ನಿಂತ್ಕೋರಿ ಅಂದಂತ.
ಅವಾಗ ಅಷ್ಟು ಮಂದಿ ನಿಂತ್ಕೊಂಡ್ರಂತ ಹೋಗಿ ನಮಸ್ಕಾರ ಮಾಡಿ, ಯಪ್ಪ ನಮ್ಮ ಮನೆಗೆ ಬರ್ರಿ, ಪ್ರಸಾದ ಮಾಡ್ಕೊಂಡು ಹೋಗೋಂತ್ರಿ ಅಂದಂತ. ಅವ್ರು ಅಂದ್ರಂತಿಪ್ಪ, ಆಗಲೇ ಒಂದೂವರೆ ಎರಡು ಕಿಲೋಮೀಟ್ರ್ ಊರು ದಾಟಿ ಬಂದೀವಿ, ಮತ್ತೇನು ಹೋಗೋದು, ಮುಂದಿನ ಊರಾಗ ಯಾರಾದ್ರೂ ಭಕ್ತರು ಪ್ರಸಾದ ಮಾಡಿಸಿದ್ರಂದ್ರೆ ಅಲ್ಲಿ ಪ್ರಸಾದ ಸ್ವೀಕಾರ ಮಾಡ್ಕೊಂಡು ಹೋಗ್ತೀವಿ, ಅದಕ್ಕೆ ಮತ್ತೆ ಯಾಕೆಪ್ಪ ಮತ್ತೇನು ಇದಿಲ್ಲ ಹೋಗ್ಬಿಡ್ತೀವಿ. ಯಪ್ಪ ಹಂಗೆ ಮಾಡಬೇಡ್ರಿ, ನಮ್ಮ ಮನೆ ಒಳಗೆ ಬಂದು ಒಂದಿಷ್ಟು ಪ್ರಸಾದ ಮಾಡಿ ಹೋಗ್ರಿ, ಹಂಗ ಹೋಗ್ಬೇಡ್ರಿ. ಅವರೆಲ್ಲ ಜನ ಅನ್ನಕತ್ತಿದ್ರಂತ. ಒಂದಿಷ್ಟು ಮಂದಿ ಅಂದ್ರೆ ಪಾಪ ಎಷ್ಟು ಬೇಡ್ಕೊಳಕತ್ತಾನ, ಇಷ್ಟು ಬೇಡ್ಕೊಳ್ಳೋದ್ರಾಗ ಮತ್ತ ಇದು ಇಲ್ಲಪ್ಪ ಹೋಗೋ ನಡ್ರಿ ಅಂತ ತಿಳ್ಕೊಂಡು ಒಂದು ಬಳಿಕ ಒಂದು ಚಲೋ ಮಾತು ಹೇಳ್ತಂದ ಹಸಿಮರ, ಯಪ್ಪ ನೀವು ಹಂಗ ಹೋಗಕ್ ಹೋಗ್ಬೇಡ್ರಿ, ನಮ್ಮ ಮನ್ಯಾಗ ನೀವು ಒಂದಿಷ್ಟು ಪ್ರಸಾದ ಮಾಡಿ ಹೋದ್ರಿ ಅಂತ ತಿಳ್ಕೊಂಡಂದ್ರ ಆ ಪಂಡ್ರಾಪುರದ ವಿಠಲನೇ ನಮ್ಮ ಮನ್ಯಾಗ ಬಂದು ಪ್ರಸಾದ ಮಾಡಿದಷ್ಟು ಪುಣ್ಯ ಬರ್ತೈತೆಪ್ಪ, ಹಂಗ ಹೋಗ್ಬೇಡ್ರಿ ಅಂತ. ಹಂಗಂದ ಬಳಿಕ ಅವ್ರು ಇಷ್ಟೆಲ್ಲ ಬೇಡ್ಕೊಳಕತ್ತಾನ ಅಂದ ಬಳಿಕ ಹೋಗೋ ನಡ್ರಿ ಅಂತ ತಿಳ್ಕೊಂಡು ಮನೆಗೆ ಬಂದ್ರಂತ. ಮನೆಗೆ ಬರೋದ್ರಾಗ ಇವು ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿ ಮತ್ತೆ ಅವ್ರು ಏನು ಮಾಡಿದ್ರೆ ಕಟ್ಟಿತ್ತು, ಕಟ್ಟಿ ಮೇಲೆ ಕೂತ್ಕೊಂಡು ಭಜನೆ ಮಾಡಕತ್ತಿದ್ರು ಅವ್ರು. ವಿಠಲ ವಿಠಲ ಪಾಂಡುರಂಗ ಜೈ ಜೈ ವಿಠಲ ಪಾಂಡುರಂಗ ಅಂತ ತಿಳ್ಕೊಂಡು ಭಜನೆ ಮಾಡಕತ್ತಿದ್ರು. ಮಾಡೋದ್ರಾಗ ಏನಂತ ತಿಳ್ಕೊಂಡು ಇವನು ಅವ್ರ ಜೊತೆ ಕೂತ್ಕೊಂಡು ಮಾಡಕತ್ತಿ ಭಜನೆ ಮಾಡಕತ್ತಿದ. ಮನ್ಯಾಗ ಏನೈತೆ ಅಂತ ಗೊತ್ತಾಗ್ಬೇಕಲ್ಲ. ಆ ಮನ್ಯಾಗ ಹೆಣ್ಮಗಳು ಒಬ್ಬಾಕಿದಾಳ, ಯಾರು ದುಗ್ಗಳೆ, ಮನ್ಯಾಗ ದುಗ್ಗಳೆ ಅದಾಳ, ಇಪ್ಪತ್ತೈದು ಮಂದಿ ಕರ್ಕೊಂಡ್ ಬಂದಾನ, ಏನ್ ಮಾಡ್ಬೇಕು, ಏನ್ ವಿಚಾರ ಮಾಡಕತ್ತಾಳ. ಮನ್ಯಾಗ ನೋಡ್ತಾಳ, ಅಕ್ಕಿಲ್ಲ, ಬ್ಯಾಳಿಲ್ಲ, ಬೆಲ್ಲಿಲ್ಲ, ಶರಣರ ಇಪ್ಪತ್ತೈದು ಮಂದಿಗೆ ಆಗುವಷ್ಟು ಇಲ್ಲ, ಒಂದು ಇಡೀ ಇಲ್ಲ, ಒಂದು ಏನೇನು ಇಲ್ಲ ಮನೆ ಒಳಗ. ಹುಡುಕ್ತಾಳ, ಎಲ್ಲಿಯಾದ್ರೂ ಏನೋ ಗಡಿಗೆ ಒಳಗೆ ಏನಾರು ಇಟ್ಟಿ ನಾನು ತಡಿ ನೋಡ್ತೀನಿ ಅಂತ ತಿಳ್ಕೊಂಡು ಹುಡ್ಕಕತ್ತಾಳ. ಅಕ್ಕಿಲ್ಲ, ಬ್ಯಾಳಿಲ್ಲ, ಬೆಲ್ಲಿಲ್ಲ, ಏನೇನು ಇಲ್ಲ ಮನೆ ಒಳಗ. ಹೆಂಗ್ ಮಾಡೋದು? ನನ್ನ ಗಂಡ ಇಪ್ಪತ್ತೈದು ಮಂದಿ ಕರ್ಕೊಂಬಂದಾನ, ಕರ್ಕೊಂಬಂದ ಕರ್ಕೊಂಬಂದಾನ, ಅವ್ ಭಜನೆ ಮಾಡ್ಕೊಂತ ಅಲ್ಲಿ ಕೂತಾನ. ಯವ್ವ ಕರ್ಕೊಂಬರ ಕರ್ಕೊಂಬಂದಾನ, ಕಟ್ಟಿ ಮೇಲೆ ಕೂತಾನ, ತಾನು ಭಜನೆ ಮಾಡಕತ್ತಾನ. ಅಕಸ್ಮಾತ್ ನೀವೇನಾದ್ರೂ ನಿಮ್ಮ ಮನ್ಯಾಗ ಯಾರ ಕರ್ಕೊಂಬಂದು ನಿಮ್ಮ ಯಜಮಾನ್ ಕಟ್ಟಿ ಮೇಲೆ ಕೂತ್ಕೊಂಡು ಹಿಂಗ ಅಂತ ತಿಳ್ಕೊಂಡು ಹಿಂಗ ಅಂತ ಕರ್ಕೊಂಬಂದಿನಿ ಅಂತ ತಿಳ್ಕೊಂಡು ಅಂದ್ರೆ ನೀವೇನಂತೀರಿ? ಹ್ಮ್ ಏನಂತೀರಿ ಹೇಳ್ರಿ? ಹಾ ಎಂಟು ಮಂದಿ ಕರ್ಕೊಂಬಂದಿದಿ ಕರೆ, ಮನ್ಯಾಗ ಉಳ್ಳಾಗಡ್ಡಿಲ್ಲ, ಅದು ಇಲ್ಲ ಇದಿಲ್ಲ ಅಂತ ತಿಳ್ಕೊಂಡು ಚಲೋ ಮಾಡ್ತೀರಿ. ಹಾಂ ನೋಡಿ ಹೆಂಗಿರ್ಬೇಕು. ಭಜನೆ ಮಾಡ್ಕೊಂತ ಅವಾಗ ಕೂತಾನ, ಈ ಹೆಣ್ಮಗಳು ಇಲ್ಲಿ ಹುಡುಕಾಡಕತ್ತದ, ಸಂಕಟ ಬಿದ್ದೈತೆ ಆಕಿ, ಹೆಂಗ್ ಮಾಡ್ಬೇಕು ಹೆಂಗ್ ಮಾಡ್ಬೇಕು, ಏ ಪರಮಾತ್ಮ ಹೆಂಗ್ ಮಾಡ್ಲಿ ಅಂತ ತಿಳ್ಕೊಂಡು ವಿಚಾರ ಮಾಡಕತ್ತಾಳ. ಹೆಂಗ್ ಮಾಡ್ಲಿ ಅಂತ ತಿಳ್ಕೊಂಡು ಅನ್ನೋದ್ರಾಗ ಭಜನೆ ಮಾಡ್ಕೋತ ಕುತ್ಕೊಂಡಿದ್ದ ಗಂಡನನ್ನ ಕರಿತಾಳ. ಹೆಂಗ್ ಕರಿತಾಳ ಗಂಡನನ್ನ? ನಾವು ನೀವು ಕರೆದ್ರೆ ಸಿಟ್ಟಿ ಬರ್ತದೆ. ನಮ್ಮ ಮನೆ ನಿಮ್ಮ ಮನೆಗೆ ಜಗ್ ಮಂದಿ ಕರಿತೈತೆ, ಏಯ್ ಇಪ್ಪತ್ತು ಮಂದಿ ಕರ್ಕೊಂಬಂದಿ ಮನೆಗೇನಿಲ್ಲ ತರಬಾ ಹೋಗಿ, ಆ ತರಬಾಯಿ ತಂದು ಕುಂದ್ರಿಸಿದ್ ಏನಾಗತ್ತನ ಅಂತ ತಿಳ್ಕೊಂಡು ಹಿಂಗಂತಾರ. ಶರಣರ ನೆನಪಿರ್ಲಿ. ಆದ್ರ ಆ ತಾಯಿ ಎಷ್ಟು ಸೂಕ್ಷ್ಮವಾಗಿ ಮಾತಾಡ್ತಾಳ ಅಂತ ತಿಳ್ಕೊಂಡ್ರಿ ನೀವು. ಆ ತಾಯಿ ಎಷ್ಟು ಸೂಕ್ಷ್ಮವಾಗಿ ಹೇಳ್ತಾಳ, ಮನೆಯಾಗಿ ಏನು ಇಲ್ಲ ಅಂತ ತಿಳ್ಕೊಂಡು ಅನ್ನುವುದನ್ನ ಗಂಡನಿಗೆ ಹೇಳುವಂತ ಮಾತುಗಳನ್ನ ಕೇಳಬೇಕು ನೀವೆಲ್ಲ. ಏನಂತ ತಿಳ್ಕೊಂಡಂತಂದ್ರ, ಗಂಡ ವಿಠಲ ವಿಠಲ ಅಂತ ತಿಳ್ಕೊಂಡು ಭಜನೆ ಮಾಡಕತ್ತನ, ಬಾಗಿಲದೊಳಗ ನಿಂತುಕೊಂಡು ಕರೀತಾಳ, ಏನ್ರೀ ಏನ್ರೀ ಅಂತ ತಿಳ್ಕೊಂಡಂದ ಬಳಿಕ ಹಿಂಗ ಹೊಳೆ ನೋಡ್ದ. ಹೊಳೆ ನೋಡಿದ ಬಳಿಕ ಅಂತಾನ, ಯಾಕ ಅಂದ. ಏನಿಲ್ರಿ, ಆ ನೆಲುವಿನ ಮೇಲೆ ಬೆಲ್ಲದ ಪೆಂಟೈತೆ, ನನಗೆ ನಿಲ್ಕ ಒಲ್ದು, ನೀವು ಒಂದಿಷ್ಟು ಬಂದು ಕೆಳಗೆ ಇಳಿಸ್ಕೊಡ್ಬರ್ರಿ. ಓಹೋ ಅಂದವ. ಅಲ್ಲೇ ಗೊತ್ತಾತು, ಓ ಮನೆಯಾಗ ಏನೇ ಇಲ್ಲ.
ಮನೆಯಾಗ ಏನೂ ಇಲ್ಲ, ಅದಕ್ಕ ಹಿಂಗ ಅನ್ನಕತ್ತಾಳ. ಎದ್ದು ಹೋಗ್ಲಿಲ್ರ ಅವ. ಗೊತ್ತಾದ ಬಳಿಕ ಅವ ಏನಂದ ಅಲ್ಲೇ ಕುತ್ಕೊಂಡು ಹೇಳಕತ್ತಿದ, ಆ ಏನು ಹೊಲಿ ಮ್ಯಾಲ ಏನೈತಲ್ಲ, ಆ ಹಂಡೆ ಐತಲ್ಲ, ಹಂಡೆ ಐತಲ್ಲ, ಆ ಹಂಡೆನ ನೀರ್ ಚೆಲ್ಲ, ಬಚ್ಚಲದಾಗ ನೀರು ಚೆಲ್ಲ, ಅದನ್ನ ಡಬ್ ಹಾಕಿ ಅದ್ರ ಮ್ಯಾಗ ನಿಂತ್ಕೊಂಡು ಆ ನೆಲವಿ ಮ್ಯಾಗ ಬೆಲ್ಲದ ಪೆಂಟ್ ಐತಲ್ಲ ಅದನ್ನ ಇಳಿಸ್ಕೊ ಅಂದ. ಅರ್ಥ ಆಯ್ತಾ ನಿಮಗೆ? ದಾವ್ ಹೇಳ್ತಾನ ದಾಸಿಮರ್ಯ, ನೆಲುವಿನ ಮೇಲೆ ಬೆಲ್ಲ ಪೆಂಟ್ ನಿಲ್ಕಲಿಲ್ಲ ಅಂತ ತಿಳ್ಕೊಂಡ ಬಳಿಕ ಹೊಲಿ ಮೇಲೆ ಇರ್ತಕ್ಕಂಥ ಹಂಡೆ ಏನೈತಲ್ಲ ಅದನ್ನ ಡಬ್ ಹಾಕಿ ಅದ್ರ ಮ್ಯಾಗ ನಿಂತ್ಕೊಂಡು ತಗೋ ಅಂತ ತಿಳ್ಕೊಂಡಂದ್ರ ಹರ್ತಿ ಏನಂತ ತಿಳ್ಕೊಂಡಂದ್ರ ಹಿತ್ತಲ ಬಾಗಲ್ದಾಗ ಏನೈತಲ್ಲ ಆ ಹಂಡೆ ಏನೈತಲ್ಲ ನೀರ್ ಚೆಲ್ಲ, ಅದನ್ನ ಹಿತ್ತಲ ಬಾಗಲ್ದಾಗ ಹೋಗಿ ಸಾವುಕಾರ ಮನೆಯಾಗ ಅದನ್ನ ಮಾರಿ ಬಂದಿರತಕ್ಕಂಥ ಹಣದಿಂದ ದಾಸೋಹ ಮಾಡೋ ದುಗ್ಗಳೆ ಅಂತ ತಿಳ್ಕೊಂಡು ಹೇಳಿದನಂತ. ನೋಡಿ ಎಷ್ಟು ವಿಚಿತ್ರ. ಆ ದಾಸೋಹ ಮಾಡಂತ ತಿಳ್ಕೊಂಡಂದ ಬಳಿಕ ಆಯ್ತು ಅಂತ ತಿಳ್ಕೊಂಡಂದ ಎಷ್ಟು ಸೊನ್ನೆ ಸೂಕ್ಷ್ಮ ಅಂತ ತಿಳ್ಕೊಂಡು ಕರೀತಾರೆ ಇದಕ್ಕೆ. ಯವ್ವ ಇದಕ್ಕ ಏನಂತಾರ? ಸೊನ್ನೆಯ ನರಿತು ನಡೆಯುವ ಸತಿಗಿರಿ ಅಂತ ಕರೀತಾರೆ. ಆ ಸೊನ್ನೆಯ ನರಿತು ನಡೆಯಬೇಕಂತ ತಿಳ್ಕೊಂಡು ಅಂತಿರ್ತಾರೆ. ಕೆಲವೊಬ್ರು ನೋಡ್ಬೇಕು ಹಿಂಗ ಹಿಂಗ ಅಂತ ತಿಳ್ಕೊಂಡು. ನಿಮಗಿನ್ನೂ ಹೇಳ್ಬೇಕ ಸೊನ್ನೆ ಅಂದ್ರೆ ಹೆಂಗೆ ಇರ್ತೈತೆ ಅಂತ ತಿಳ್ಕೊಂಡಂದ್ರೆ, ಆ ಇದು ಸೋಬನ ಪದ ಸಂಗನ ಬಸವ ಅಂತ ಹೇಳಿದ್ದಿಲ್ರಿ. ಆಕೆ ಚಲೋ ಪದ ಹಾಡ್ತಿದ್ಲಂತ, ಸೋಬನ ಪದನ ಚಂದಾಗಿ ಹಾಡ್ತಿದ್ಲಂತ. ಊರಾಗೆಲ್ಲ ಮಂದಿ ಆಕಿನ ಕರ್ಯಾರಂತ ಸೋಬನ ಪದಕ್ಕೆ, ಯವ್ವ ನೀನ ಬಾ ನೀನ ಬಾ ಅಂತೇಳಿ ಕರಿತಿದ್ರಂತ. ಆ ಊರಾಗ ಏನಾತಂತ ತಿಳ್ಕೊಂಡಂದ್ರ ಗುಗ್ಗುಳ ಲಗ್ನ, ವೀರಭದ್ರೇಶ್ವರ ಗುಗ್ಗುಳ ಲಗ್ನ ಎಬ್ಬಿಸಿದ್ರಂತ. ಅವರು ಗುಗ್ಗುಳ ಲಗ್ನ ಹಿಂಗೆ ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿದ್ರಲ್ಲ, ಅವ್ರಿಗೂ ಮತ್ತೆ ಗುಗ್ಗುಳ ಲಗ್ನ ಎಬ್ಬಿಸಿದ್ರು. ಅವರು ಸೋಬನ ಪದ ಸಂಗನ ಬಸವನ್ ಕರ್ಕೊಂಬ ಹೋರಿ ಮತ್ತೆ ಸೋಬನ ಪದ ಹಾಡ್ತಾಳ ಅಂತ ತಿಳ್ಕೊಂಡು ಕರೆಯಕ್ ಬಂದ್ರು. ಕರೆಯಕ್ ಬರೋ ತಡನ ಆಯ್ತು ಬಂದ್ ನಡಿ ಅಂತ ತಿಳ್ಕೊಂಡು ಇದು ಬಂದು ಅವಸರದಾಗಿ ಬಂತಂತ. ಬರೋದ್ರಾಗ ಏನಾಯ್ತು, ಈಕಿ ಅವಸರ ಬರೋದ್ರಾಗ ಅವತ್ತು ಅವ್ರು ಗುಗ್ಗುಳ ಲಗ್ನ ಎಬ್ಬಿಸಕತ್ತಾರ. ಅವು ಏನೋ ಪುರ್ವಂತರ ಏನ ಬರೋರು ಕ ಬರ್ಲಿಲ್ಲ ಅಂತ. ಅದ ಆತ ಏನಂತ ತಿಳ್ಕೊಂಡು ಸಂಗನ ಬಸವನ ಗಂಡ ಆತ್ನು ಒಡಪ ಹೇಳವ ಅವನು ವೀರಭದ್ರಪ್ಪ ಅಂತೇಳಿ, ಒಡಪಿನ ವೀರಭದ್ರಪ್ಪ, ಯಪ್ಪ ಹಿಂಗಾಗೈತೆ ನೀನು ಮತ್ತು ಗುಗ್ಗುಳ ಲಗ್ನ ಎಬ್ಬಿಸಕತ್ತೀವಿ, ಗಂಗೆ ಸ್ಥಳಕ್ಕೆ ಹೋಗಿ ಬರ್ಬೇಕಾಗೈತೆ, ನೀನು ಬಾ ಅಂತ ತಿಳ್ಕೊಂಡಂದು. ಇವು ಹಂಗೆ ಅನ್ನೋದು ಅಷ್ಟೇ ತಡ ಕಾಶಿ ಕಟ್ಕೊಂಡು ತಕ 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 ಕೈ ಕುಣ್ಕಂತ ಎಲ್ಲಿ ಬಂದ ಲಗ್ನ ಮಂತ್ಯಾಕ ಬಂದ್ ಸೀದಾ ಬಂದು ಭರ್ಜರಿ ಹಿಂಗೇನು ಗಂಗೆ ಸ್ಥಳಕ್ಕೆ ಹೊಂಟಾರ. ಮುಂದೆ ಹೊಡಪ್ ಎಳ್ಕೊಂತ ಹೊಂಟಾನ, ಹೆಣ್ಮಗಳು ಸೊಬನ ಪದ ಆಡಕತ್ತಾಳ. ಅಲ್ಲಿ ಒಟ್ಟ ನೆನಪಿಲ್ಲಕ್ಕಿಗೆ ಏನಂತ ತಿಳ್ಕೊಂಡಂದ್ರೆ ಹೊಲಿ ಮ್ಯಾಗ ನುಚ್ಚಿನ ಗಡಿಗೆ ಇಟ್ಟು ಬಂದಿದ್ದೆ, ಇದು ಕೆಳಗಿಳಿಸಿ ಬಂತ ಹಗ ಬಂತಂದ್ಲಕ್ಕಿ. ಇಷ್ಟು ಮಂದಿ ಒಳಗೆ ನಾ ಹೆಂಗ ಕೇಳಬೇಕಿದನ್ನ ಅಂತ ತಿಳ್ಕೊಂಡು ವಿಚಾರ ಮಾಡಿ ಆಕೆ ಅನ್ನಕತ್ತಿದ್ಲು. ಸೋಬನ ಪದ ಆಡಕತ್ತಿದ್ಲಲ್ಲ, ಗಂಡಗ ತಿಳಿಯಂಗ ಹೇಳಕತ್ತಿಲ್ಲಕ್ಕೆ ಏನಂತ, ಒಲಿ ಮ್ಯಾಲೆ ನೂಚಿಟ್ಟು ಸೋಬನಕ ನಾ ಬಂದೆ, ಕೆಳಗಿಳಿಸು ಬಂದೆ ಹಗ ಬಂದೆ ಸೋ. ಮಗ್ಲಿದ್ದಾರ ಅಂದ್ರೆ ಈ ನುಡಿನ ಕೇಳಿಲ್ಲಲ್ಲ ಅಯ್ಯೋ ಅನ್ಲಕ್ಕೆ ನಿನಗೆ ಗೊತ್ತಾಗಿಲ್ಲ ಅಂದ್ರ. ಇದನ್ನ ಅವ್ ಬಿತ್ರ ಕಿವ್ಯಾಗ ಅವ ಹೊಡಪ್ ಎಳ್ಕೊಂತ ಹೊಂಟಿದ್ನಲ್ಲ ಅವ್ನ್ ಕೇಳು, ನಾನ್ಯಾಕ ಕೌಲತ್ ಗೋಣ ಹಾಕಿದಂಗೆ ಹೇಳಿ ಅಂದವ. ನಾನು ಹೊಡಪ್ನ್ಯಾಗ ಹೇಳ್ತೇನೆ ಅಂತ ತಿಳ್ಕೊಳಂದ. ಅವ ಅನ್ನಕತ್ತಿದ ಆಹಾರ ರುದ್ರ ಅಂದ.
ಕಡೆ ಕಡೆ.
ಆಹಾರ ಶರವ
ಕಡೆ ಕಡೆ
ನುಚ್ಚಿನ ಗಡಿಗೆ ಒಳಗ ಹುಟ್ಟನ್ನ ಹಾಕಿ,
ಕಡೆ
ನುಚ್ಚಿನ ಗಡಿಗೆ ಒಳಗ ಹುಟ್ಟನ್ನ ಹಾಕಿ ನುಚ್ಚಿನ ಗಂಟನ್ನ ಗರ್ಗರನೆ ತಿರುಗಿಸಿ ಆ ಗಡಿಗೆ ವಿಭೂತಿ ಪಟ್ಟವನ್ನ ಬಳಿದು ಕೆಳಗಿಳಿಸಿ ಬಂದಿರುವೆ ಅಂದ.
ಕಡೆ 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 ಕಡೆ.
ಅವಾಗ ಸುಮ್ಮನೆ ಆದ್ ನೋಡ್ರಿ, ಯವ್ವ ಚಲೋ ತಂದಕ್ಕೆ. ಆ ಎಷ್ಟು ವಿಚಿತ್ರ ಅಲ್ಲ. ಇದಕ್ಕೆ ಸೊನ್ನೆ ಹರಿತು ನಡೆಯುವ ಸತಿಗಿರಿ ಅಂತ ಕರ್ಕೊಂಡು ಬರ್ತಾರ. ಹಂಗ ದುಗ್ಗಳ ದೇವಿ ಏನಂತ ತಿಳ್ಕೊಂಡಂದ್ರ ಗಂಡ ಹೇಳಿದ ಬಳಿಕ ಏನ್ ಮಾಡ್ತಾನ, ಹೇಳಿದ್ಲು ಹೇಳಿದ ಬಳಿಕ ದುಗ್ಗಳ ದೇವಿ ಏನ್ ಮಾಡಿದ್ಲು, ಹೋದ್ಲು ಸೌಕಾರ ಮನಿ ಒಳಗ ಇರುವಂತ ಒಂದು ಹಂಡೆಯನ್ನ ಮಾರ್ತಾಳೆ. ಬಂದಿರತಕ್ಕಂತ ಹಣದಿಂದ ಏನ್ ಮಾಡಿದ್ಲು, ತನಗೆ ಬೇಕಾಗಿರುವಂತ ಅಕ್ಕಿ ಬ್ಯಾಳಿ ಬೆಲ್ಲ ಎಲ್ಲ ಎಲ್ಲವನ್ನ ತೆಗೆದುಕೊಂಡು ಬರ್ತಾಳೆ. ಎಲ್ಲ ಎಲ್ಲವನ್ನ ತೆಗೆದುಕೊಂಡು ಬಂದು ಅಡಿಗೆ ಮಾಡ್ತಾಳೆ. ಅಡಿಗೆ ಮಾಡಿದ ಬಳಿಕ ಗಂಡನ ಕರೀತಾಳೆ, ಏನ್ರಿ ಅಡಿಗೆ ತಯಾರಾಗ್ಯದ, ಅವ್ರನ್ನ ಕೂಡಿಸ್ರಿ ಪ್ರಸಾದ ಮಾಡಿಸಂತ್ರಿ ಅಂತ ತಿಳ್ಕೊಂಡಂತ. ಅವರನ್ನ ಕೂಡಿಸಿ ಪ್ರಸಾದ ಮಾಡಿಸಿ ಅಂತ ತಿಳ್ಕೊಂಡಂದ ಬಳಿಕ ಗಂಡ ಕೂಡಿಸ್ತಾನೆ. ಎಲ್ಲರಿಗೆ ಕೂಡಿಸಿದ ಬಳಿಕ ಎಲ್ಲರಿಗೂ ಪ್ರಸಾದ ಮಾಡುತ್ತಾರೆ. ಪ್ರಸಾದ ಮಾಡಿದ ಬಳಿಕ ಅವ್ರಂತಾರ, ಏನಂತ ಅವ್ರಂತಾರ, ಏನ್ ಪ್ರಸಾದ ದಾಸಿ ಮಾರ್ಯ, ನಿನ್ನ ಮನಿ ಒಳಗ ಪ್ರಸಾದವನ್ನ ಇಷ್ಟು ಜೀವನದೊಳಗ ನಾವ್ ಎಲ್ಲಿ ಊಟ ಮಾಡಿಲ್ಲ ಅಂತ ಒಂದು ಪ್ರಸಾದವನ್ನ ದಾಸಿಮಾರ್ಯರ ಮನೆ ಒಳಗ ನಾವು ಉಂಡೀವಿ ಅಂತ ತಿಳ್ಕೊಂಡಂತಾರ. ನೋಡಿ ಹೆಂಗಿರ್ಬೇಕು. ಅವ್ರ ಮನೆ ಒಳಗೆ ನಡೆದ ಘಟನೆ ಯಾರಿಗ್ ಗೊತ್ತಿಲ್ಲ, ನೆನಪಿರ್ಬೇಕು. ಹಿಂಗ ಅದ ನಡೆದದ ಅಂತ ತಿಳ್ಕೊಂಡು ಯಾರಿಗ್ ಗೊತ್ತಿಲ್ಲ. ಉಂಡವ್ರು ಹೇಳ್ತಾರೆ, ಯಪ್ಪ ನಮ್ಮದು ಹಿಂಗ ಆಗ್ಯದ ಅಂತ ತಿಳ್ಕೊಂಡೊಂದು ಬಳಿಕ ಆಗ್ಲ್ರಿಪ್ಪ, ಹೋಯ್ ಬರ್ರಿ ಹೋಯ್ ಬರ್ರಿ ಅಂತ ತಿಳ್ಕೊಂಡಂದ್ರ ಅವರು, ಹೋಯ್ ಬರ್ರಿಪ್ಪ ಚಲೋ ಆತು, ಹೋಯ್ ಬರ್ರಿ ಹೋಯ್ ಬರ್ರಿ ಅಂತ ತಿಳ್ಕೊಂಡಂದ್ರ ಅವ್ರು. ನೋಡಿ ಹೆಂಗಿರ್ಬೇಕು. ಅಂಥವರು ದಾಸಿಮಾರ್ಯರು ದುಗ್ಗಳೆ ದೇವಿಯವರು ಸೀರೆಯನ್ನ ನೇಯ್ದು ಮಾರಾಟ ಮಾಡಿ ಬಂದಿರತಕ್ಕಂಥ ಹಣದಿಂದ ದಾಸೋಹ ಕಾಯಕವನ್ನು ಅದರೊಳಗ ದಾಸೋಹ ಜಂಗಮ ದಾಸೋಹವನ್ನು ಮಾಡ್ತಿದ್ರು ಅವರೆಲ್ಲರೂ. ಹಂಗ ಮಾಡತಕ್ಕಂಥ ಸಮಯದೊಳಗೆ ಏನು ನಡೀತು ಅಂತ ತಿಳ್ಕೊಂಡು ಪರೀಕ್ಷೆ ಮಾಡಕತ್ತಿದಂತ ಭಗವಂತ. ಏನು ಪರೀಕ್ಷೆ ಮಾಡಕತ್ತಿದ? ಒಂದು ದಿನ ಸೀರೆಯನ್ನ ನೈದು ಮಾರಾಟ ಮಾಡ್ಬೇಕಂತ ತಿಳ್ಕೊಂಡು ಹೋದಂತ ಸಿದ್ದಾಪುರ ಸಂತಿ ಒಳಗ ಇಷ್ಟು ಚಂದ ನೈದಿದ್ನಂತ ಸೀರೆಯನ್ನ, ಬಹಳ ಚಲೋ ಸೀರೆಯನ್ನ ನೈದಿದ್ನಂತ ಶರಣರು, ಬಹಳ ಚಲೋ ಸೀರೆಯನ್ನ ನೈದಿದ್ನಂತ. ಈ ಸೀರೆಯನ್ನ ಹಿಂಗ ಹಿಡ್ಕೊಂಡಂತ ಯಾರು ಕೂಡ ಕೇಳಕ್ ಬರ್ಲಿಲ್ಲ ಅಂತ. ಯಾಕ? ಬಹಳ ಕಿಮ್ಮತ್ತಿನ ಸೀರೆ ಅದು, ಬಹಳ ಕಿಮ್ಮತ್ತಿನ ಸೀರೆ ಅದ, ಇದನ್ನ ರೊಕ್ಕ ಕೊಟ್ಟು ಕೊಂಡ್ಕೊಳಕ್ ನಮ್ಮಿಂದ ಆಗಂಗಿಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಬರೋರಂತ ನೋಡೋರು ಹಂಗ ಹೋಗೋರಂತ, ಯಾರು ಕೂಡ ಕೊಂಡುಕೊಳ್ಳಲಿಕ್ಕೆ ಆಗಲಿಲ್ಲಂತ. ಅವಾಗ ಸಿ ಮತ್ತೆ ಮರಳಿ ಬರಕತ್ತಿದ್ರಂತ. ಪರಮಾತ್ಮ ಏನೆಲ್ಲ ಆಟವನ್ನ ಹಾಡ್ತಿರ್ತಾನ, ಸೂತ್ರಧಾರವನ್ನು, ಸೂತ್ರಧಾರ ಪರಮಾತ್ಮ ಅವ ಅಂತಾನೆ. ಏನಂತ ತಿಳ್ಕೊಂಡಂದ್ರೆ, ಹಿಂಗ ದಾರಿ ಒಳಗೆ ಬರ್ಬೇಕಾದ್ರೆ ಮುದುಕನ ವೇಷವನ್ನ ಧರಿಸಿಕೊಂಡು ಬಂದ. ಕೈ ಒಳಗ ಒಂದು ಕೋಲು, ಮೈ ಒಳಗ ಒಂದು ಬಟ್ಟೆ ಇಲ್ಲ.
ಬಟ್ಟೆ ಇಲ್ಲದೆ ಕೈ ಒಳಗ ಕೋಲನ್ನ ಹಿಡಿದುಕೊಂಡು ಗದಗದ ಅಂತ ತಿಳ್ಕೊಂಡು ನಡುಗುತ್ತ ನಡುಗುತ್ತ ಹಿಂಗ ಬರಕತ್ತಿದ. ದಾಸಿಮಾರ ಎದುರಿಗೆ ಬಂದ. ಯಪ್ಪಾ, ನನಗೆ ಯಾಕೋ ಚಳಿ ಹಿಡ್ದದ, ಯಾಕೋ ನನಗೆ ಉರಿ ಬಂದಂಗ ಆಗೈತಿ, ಅದಕ್ಕೆ ಓದ್ಕೊಳಕ್ ಒಂದು ಏನಾದ್ರೂ ಇದ್ರು ಕೊಡು ಯಪ್ಪ ಅಂತ ತಿಳ್ಕೊಂಡು ಹಿಂಗ ಹಂಗ ಅನ್ನುವುದಷ್ಟೇ ತಡ, ಯಪ್ಪ ತಗೋ ಇದನ್ನ ಅಂತ ತಿಳ್ಕೊಂಡು ಬಹಳ ಸುಂದರವಾಗಿರುವಂಥ ಸೀರೆ, ಅಷ್ಟು ಕಿಮ್ಮತ್ತಿನ ಸೀರೆಯನ್ನ ಹಿಂಗ ತಗೋಯಪ್ಪ ಅಂತ ತಿಳ್ಕೊಂಡು ಕೊಟ್ಟುಬಿಟ್ಟು. ಕೊಡುವುದಷ್ಟೇ ತಡ, ಅವಾಗಂತಾನ, ಯಪ್ಪ ಇಂಥದ್ಯಾಕೆ ಕೊಡ್ತಿದ್ದಿ, ಯಾವಾದ್ರ ಹಳೆ ಬಟ್ಟೆ ಇದ್ರು ಕೂಡ ನಾವು ಓದ್ಕೊಂತೀನಿ. ಯಪ್ಪ ಇದು ಶಿವನ ಸೊಮ್ಮು ಶಿವನಿಗೆ ಸಲ್ಲಲಿ ಅಂತ, ಇದು ಶಿವನ ಸೊಮ್ಮು ಶಿವನಿಗೆ ಸಲ್ಲಲಿ, ಇದು ನಂದಲ್ಲಪ್ಪ, ನಿನ್ನ ಕೈಯೇ ಕೊಟ್ಟಿನಂದ ಬಳಿಕ ಇದು ಶಿವನಾಗನೇ ಅರ್ಪಣೆ ಆಗೈತೆ ಅಂದ ಬಳಿಕ ಇದು ನಿಂದ. ಅವ ಏನಂದ, ಆಯ್ತು ಬಿಡ ಅಂತ ತಿಳ್ಕೊಂಡು ಚಲೋ ಕಿಮ್ಮತ್ತಿನ ಸೀರೆ ಅವತ್ತಿನ ದಿನಮಾನದಾಗ ಅವ ಮೂರು ತುಂಡು ಮಾಡಿದ ಸೀರೆನ, ಮೂರು ತುಂಡು ಮಾಡಿದ ಸೀರೆನ ಸುಮ್ಮನೆ ಕೂತು ನಿಂತ್ಕೊಂಡಿದ್ದ, ನಕ್ಕೊಂತ ನಿಂತ್ಕೊಂಡಿದ್ದ ದಾಸಿ ಮಾರ. ಮೂರು ತುಂಡು ಮಾಡಿದ್ರೆ ನಗ ಇದು ನಕ್ಕೊಂತ ನಿಂತ್ಕೊಂಡಿದ್ದ. ನಾವು ಕೊಟ್ಟಿದ್ದ ಸೀರೆನ ಅಕಸ್ಮಾತ್ ನೀವೇನಾದ್ರೂ ತುಂಡು ಮಾಡಿದ್ರೆ ನಿಮಗೆ ಎಷ್ಟು ಸಿಟ್ಟು ಬರ್ತೈತಿ? ಹಾಂ, ನೀವೇನಾದ್ರು ಕೊಟ್ಟಿದ್ದು ತುಂಡು ಮಾ ಸರಿ ಮಾಡಳಕ್ಕೆ ನಾ ಕೊಟ್ಟ ಸೀರೆನ. ಹಾಂ, ಅವ ಮೂರು ತುಂಡು ಮಾಡಿದ ಸೀರೆಯನ್ನ ಒಂದನ್ನ ಏನು ಮಾಡಿದ ಅಂತ ತಿಳ್ಕೊಂಡಂದ್ರ ಹಿಂಗೆ ಒದ್ಕೊಂಡ, ಒಂದನ್ನ ರುಮಾಲ್ ಸು ಮುಂಡಾಸ್ ಸುತ್ತಕೊಂಡ, ಒಂದನ್ನ ಮೈ ಒಳಗೆ ಹೊದ್ಕೊಂಡಂತ ಏನೆಲ್ಲ ಮಾಡಿಕೊಂಡಂತದ ಛಿದ್ರ ಛಿದ್ರ ಮಾಡ್ಕೊಂಡು ಮಾಡಿ ಮೈ ಒಳಗೆ ಹೊದ್ಕೊಂಡ್ರ ಬಳಿಕ ಬಹಳಷ್ಟು ಪ್ರಸನ್ನ ಮುಖನಾಗಿ ನಿಂತುಕೊಂಡಂತ ದಾಸಿಮಾರ. ಒಂದಿಷ್ಟು ಕ್ರೋಧ ಬರಲಿಲ್ಲ. ನಾನು ಎಂಥವ್ರಿಗೆ ಕೊಟ್ಟನಲ್ಲಪ್ಪ ಈ ಸೀರೆ, ಕಿಮ್ಮತ್ತಿನ ಸೀರೆ ಯಾರಾದ್ರೂ ಹೆಣ್ಮಕ್ಳು ಕೊಟ್ಟಿದ್ನಪ್ಪ ಅಂತ ತಿಳ್ಕೊಂಡಂದ್ರ ಏನೆಲ್ಲ ಚಂದ ಕಾಣ್ತಿದ್ರ ಅಂತ ತಿಳ್ಕೊಂಡು ಅನ್ಲಿಲ್ಲಂತ. ಅವನು ಏನೇ ಮಾಡ್ತಾನ, ಪ್ರಸನ್ನ ಮುಖನಾಗಿ ನಿಂತುಕೊಂಡ ಬಳಿಕ ಏನೆಲ್ಲ ಪರೀಕ್ಷೆ ಮಾಡಿದ್ರು ಕೂಡ ಯಾವುದೇ ಮಾತುಗಳನ್ನ ಹಣಲಿಲ್ಲಂತ. ಬಹಳ ಚಲೋ ಆಯ್ತಪ್ಪ, ನನಗೆ ಚಳಿ ಹಿಡಿದಿತ್ತು, ನನಗೆ ಹರ ಮಾತು ನೋಡು ಅಂದಂತವ. ಯಾರು? ಪರಮಾತ್ಮ. ಹರ ಮಾತು ನೋಡು ಅಂತ ತಿಳ್ಕೊಂಡಂದ ಬಳಿಕ ಹಿಂಗ ಬಂದ ಮನೆಗೆ ಬರುವುದಷ್ಟೇ ತಡ ದುಗ್ಗಳಿಗೆ ಹೇಳಿದನಂತ, ದುಗ್ಗಳೆ ಇವತ್ತು ಸೀರೆಯನ್ನು ಮಾರಲಿಲ್ಲ, ನನಗೆ ಹಣವೂ ಕೂಡ ಬರಲಿಲ್ಲ, ಇವತ್ತು ನಮ್ಮ ಪರಿಸ್ಥಿತಿ ಉಪವಾಸವೇ ಅಂದ. ಮನೆಯೊಳಗ ಅದು ಮಾರ್ಕೊಂಡು ಬಂದಿಂದ ಪ್ರಸಾದ ಇರ್ತಿತ್ತು. ಅವಾಗ ಆತ ಏನಂತ ತಿಳ್ಕೊಂಡಂದ್ರೆ ಏನಿರಬೇಕು, ಆ ಎಷ್ಟು ಒಳ್ಳೆ ಹೆಣ್ಮಗಳಾಕಿ, ಇರ್ಲಿ ಬಿಡ್ರಿ, ಪರಮಾತ್ಮ ಇಟ್ಟಂಗೆ ಇರಬೇಕು, ಅವ ಹೆಂಗೆ ಕೊಡ್ತಾನ ಕೊಟ್ಟಾಗ ತಗೋಬೇಕು, ಇಟ್ಟಂಗೆ ಇರಬೇಕು, ಯಾಕೆ ಇರ್ಲಿ ಬಿಡು, ಇವತ್ತೊಂದಿನ ಉಪವಾಸ ಇರ ಅಂತ ತಿಳ್ಕೊಂಡು ಅಂದನ ಪರಮಾತ್ಮ, ಉಪವಾಸ ಇರನ್ ಬಿಡು ಅಂತ ತಿಳ್ಕೊಂಡಂದ. ಇಲ್ಲ, ನಾವು ಸೀರೆ ಮಾರೋದಷ್ಟೇ ಇಲ್ಲ, ಮಾರ್ಬೇಕಂತ ತಿಳ್ಕೊಂಡು ಹೋದಾಗ ಬರುವಂಥ ದಾರಿ ಒಳಗೊಬ್ಬ ಮುದುಕ ಬಹಳಷ್ಟು ಚಳಿ ಹಿಡ್ಕೊಂಡಿತ್ತು, ಅವನಿಗೆ ಆ ಸೀರೆಯನ್ನು ಕೊಟ್ಟು ಬಹಳ ಒಳ್ಳೆ ಕೆಲಸ ಮಾಡಿದ್ರಿ ನೀವು.
ಭಾಳ ಚಲೋ ಕೆಲಸ ಮಾಡಿದ್ರಿ ನೀವು, ನೀವು ನೈದಿರ್ತಕ್ಕಂಥ ಬಟ್ಟೆ ಒಬ್ಬ ಮುದುಕನಿಗೆ ಆಶ್ರಯವಾಯ್ತಲ್ಲ, ಚಲೋ ಮಾಡಿದ್ರಿ ಅಂತ ತಿಳ್ಕೊಂಡಂತ. ಹಂಗ ಉಪವಾಸ ಹಿಂಗ ಮಲ್ಕೊಂಡಿದ್ರು ಶರಣರ ನೆನಪಿರ್ಲಿ. ಆ ತಾಯಿ ತನ್ನ ಮನೆಯೊಳಗಿರ್ತಕ್ಕಂಥ ಹಂಡೆಯವನ್ನ ಮಾರಿ ದಾಸೋಹ ಮಾಡಿರ್ತಕ್ಕಂಥ ತಾಯಿ, ಅಷ್ಟು ಬಡತನವನ್ನು ಅನುಭವಿಸ್ ಅನುಭವಿಸಿರ್ತಕ್ಕಂಥ ತಾಯಿ, ಹಿಂಗ ಹೇ ಪರಮಾತ್ಮ ನೀ ಇಟ್ಟಂಗಿರ್ತೀನಿ ಅಂತ ತಿಳ್ಕೊಂಡು ಉಪವಾಸ ನೀರು ಕುಡಿದು ಹಿಂಗ ಮಲ್ಕೊಂಡ್ರಂತ. ಮಲ್ಕೊಂಡ್ರ ಬಳಿಕ ನೆನಪಿರಲಿ, ಭಗವಂತನ ಕೃಪೆ ಹಿಂಗಿರ್ತದ. ಏನು ಗುಡಿಸಲ, ಏನು ಸಣ್ಣದಾಗಿರುವಂಥ ಮನೆ, ಏನು ಕಾಳು ಮೇಳುಗಳು ಏನು ಇಲ್ಲ ಮನೆ ಒಳಗ, ಆದ್ರ ಭಗವಂತನ ಕೃಪೆಯಾಗಿತ್ತು. ಬೆಳಕು ಅರಿಯುವುದ್ರೊಳಗಾಗಿ ದಾಸಿಮ್ಮಾರ ದುಗ್ಗಳ ದೇವಿಯವರು ಶ್ರೀಮಂತರಾಗಿದ್ದು ಸಮೃದ್ಧ ಸಂಪತ್ತನ್ನು ಒಳಗೊಂಡಿತ್ತು ಅವರ ಮನೆ ಒಳಗೆ. ಏನು ಅರಮನೆ ಅಂತ ಮನೆಯೇ ನಿನ್ನ ನಿರ್ಮಾಣವಾಗಿತ್ತಂತ. ಆ ಮನೆ ಒಳಗೆ ಎದ್ದು ಹಿಂಗ ಶಿವ ಶಿವ ಅಂತ ತಿಳ್ಕೊಂಡು ಎದ್ದು ನೋಡ್ತಾರ, ಇದು ನಮ್ಮ ಮನೆಯೋ ಯಾರ ಮನೆಯೊಳಗೆ ಅದೀವಿ ನಾವು ಅಂತ ತಿಳ್ಕೊಂಡಂತಾರ. ಆ ಕಡೆ ಈ ಕಡೆ ಜೋಳ ಕಾಳುಗಳನ್ನ ನಿಟ್ಟು ನಿಟ್ಟು ಹೊಟ್ಕೊಂಡಿದ್ರಂತೆ. ಯಾರ್ದಿದು? ಪರಮಾತ್ಮ ನಿರ್ಮಾಣ ಮಾಡಿದ್ದು, ಪರಮಾತ್ಮ ಮಾಡಿದ್ದು. ಇಷ್ಟು ಚೆನ್ನಾಗಿ ಸಂಸಾರ ಮಾಡಿದ ಬಳಿಕ ಒಂದು ದಿನ ಯಾರೋ ಯಾರೋ ಗುದ್ದಾಡಿ ಅವನ ಹತ್ರ ಬಂದ್ರಂತ. ಏನಂತ? ಜಗಳ ಹಾಡಿ ಅವನ ಹತ್ರ ಬಂದ್ರಂತ. ಗಂಡ ಹೆಂಡತಿ ಜಗಳ ಹಾಡಿ ಅವನ ಹತ್ರ ಬಂದಾಗ ಅವರು ಹೇಳಿಲ್ಲಂತ ಬಾಯಿ ತೆರೆದು. ಅವರು ಇಬ್ಬರು ಕೆಲಸ ಮಾಡಾಕತ್ತಿದ್ರಂತ. ಕೆಲಸ ಮಾಡ್ಕೊಂತ ಇರ್ಬೇಕಾದ್ರ ಅವ ದಾಸಿಮಾರ್ ಎದ್ದು ಹೊರಗಡೆ ಹೋದಂತ. ಹೋಗಿ ಬರೋದ್ರಾಗ ಏನಂತ ತಿಳ್ಕೊಂಡಂದ್ರ, ಏ ಒಂದ್ ಚರಿಗೆ ನೀರ್ ತಾರ ಅಂದಂತ. ಒಂದು ಚರಿಗೆ ನೀರ್ ತಾ ಅಂತ ತಿಳ್ಕೊಂಡಂದ ಬಳಿಕ ದುಗ್ಗಳೆ ಏನಂತ ತಿಳ್ಕೊಂಡಂದ್ರ ಭತ್ತವನ್ನ ಕುಟ್ಟಕತ್ತಿದ್ಲಂತ. ಇವ್ರಿಬ್ರು ಗಂಡ ಹೆಂಡತಿ ಅಲ್ಲೇ ಕೂತ್ಕೊಂಡಿದ್ರಂತ, ಭತ್ತ ಕುಟ್ಟ ನೋಡ್ಕೊಂತ ಅಲ್ಲಿ ಕೂತ್ಕೊಂಡಿದ್ರಂತ. ಅವಾಗ ಒಂದ್ ಚರಿಗೆ ನೀರ್ ತಾರ ಅಂತ ತಿಳ್ಕೊಂಡು ಅನ್ನುವುದಷ್ಟೇ ತಡ, ಆ ಹೆಣ್ಮಗಳು ಹಿಂಗ್ ಕುಟ್ಟೋದಿರ್ತಿದ್ಲಲ್ರಿ, ಹಿಂಗ ಹಿಂಗ್ ಕೈ ಬಿಟ್ಲಂತ. ಒಣಕಿ ಹಿಂಗ ನಿಂತಿತ್ತಂತ. ಹೋಗಿ ಗಂಡನಿಗೆ ಒಂದ್ ಚರಿಗೆ ನೀರು ಕೊಟ್ಟು ಕಾಲಿಗೆ ಪಾದಕ್ಕೆ ಹಾಕಿ ಹೊಳಗೆ ಬಂದ. ಹೊಳಗೆ ಬಂದು ಇವರಿಬ್ಬರು ಗಂಡ ಹೆಂಡತಿಯಲ್ಲಿ ಕೂತ್ಕೊಂಡು ಹೆಂಡತಿ ಗಂಡನ ಮೇಲೆ ದೋಷ ಆರೋಪಣೆಗಳನ್ನು ಮಾಡಕ್ಕೆ ಬಂದಿದ್ಲು ಹಿಂಗ ಅಂತ ತಿಳ್ಕೊಂಡಂತಿದ್ಲಲ್ಲ. ಹೆಣ್ಮ ಹೆಣ್ಮಗಳು ಒಣಕಿ ನೋಡಕ್ಕೆ ಕೂತ್ಕೊಂಡಿದ್ದಂತೆ, ಹೆಂಗೆ ನಿಂತಿದ್ದಿ ಹೆಂಗೆ ನಿಂತೆ ಅಂತೇಳಿ. ಅಷ್ಟೊತ್ತನ್ನೋದ್ರಾಗ ಬಟ್ಟೆ ನೇಯಕ್ಕೆ ಹೋದಂತ. ಸಿರಿ ನೇಯಕ್ಕೆ ಹೋದಾಗ ಒಂದು ಸ್ವಲ್ಪ ಹೊತ್ತಾಗಿಂದ ಏ ಭಾಳಷ್ಟು ಬೆಳಕಿತ್ತು, ಹಗಲಿನೊಳಗನೆ ಸಿರಿ ನೇಯಕತ್ತಿದ್ದ. ನೇಯ್ಬೇಕಾದ್ರೆ ಹೆಂಡತಿಗೆ ಹೇಳಿದಂತ, ಏ ಒಂದು ಸ್ವಲ್ಪ ದೀಪ ಹಚ್ಕೊಂಬಾರ ಅಂತ. ಒಂದಿಷ್ಟು ದೀಪ ಹಚ್ಕೊಂಬಾರ ಅಂತ ತಿಳ್ಕೊಂಡೊಂದು ಬಳಿಕ ಹೆಣ್ಮಗಳು ಅಷ್ಟು ಬೆಳಕಿತ್ತು. ಆ ಹೆಣ್ಮಗಳು ಕೂತಿದ್ಲಲ್ಲ, ಏನು ಗಂಡ ಜಗಳ ಆಡಿ ಬಂದು ಹೆಣ್ಮಗಳು ಅಂತಿದ್ಲಂತ, ಏನಂತ, ಅಬ್ಬಾಬಾಬ ಇಷ್ಟು ಬೆಳಕೈತೆ, ಇವ ದಾಸಿ ಮಾರ್ಗ ಹೆಣ್ತಿಯರು ಎಷ್ಟು ಉರ್ಸ್ಕೋಬೇಕಂತ ಮಾಡ್ಯಾನ ನೋಡಿ, ಇವ ನನ್ನ ಕೈಗೆ ಸಿಗ್ಬೇಕಾಗಿತ್ತಲ್ಲ ಅಂತ. ಆ ಇವ ನನ್ನ ಕೈಗೆ ಸಿಗ್ಬೇಕೈತಿ, ಎಷ್ಟು ಉರ್ಸ್ಕೊಂತ ಇಷ್ಟು ಬೆಳಕಿನ್ಯಾಗ ದೀಪ ಹಚ್ಕೊಂಡು ಬಾ ಅಂತ ತಿಳ್ಕೊಂಡಂತಲ್ಲ, ಎಷ್ಟರ ಇರ್ಬೇಕಂತ ತಿಳ್ಕೊಂಡಂದು ಸುಮ್ಮನೆ ಅಲ್ಲಂತ. ಮತ್ತೆ ಅಲ್ಲಿ ದೀಪ ಹಚ್ಕೊಂಡು ಹೋಗಿ ಇಟ್ಲಂತ. ಒಂದು ಮಾತು ನೆನಪಿರ್ಲಿ, ಈ ಮೂರು ಮಾತುಗಳನ್ನ ಯಾರು ಅವಾಗ ದೀಪ ಹಚ್ಕೊಂಡು ಹೋಗಿ ಹಿಂಗ ಹಚ್ಚಿಟ್ಟ ಬಳಿಕ ಏನು ಅನ್ಲಿಲ್ಲ.
ಬೆಳಕೈತ್ರಿ ಅಂತ ತಿಳ್ಕೊಂಡು ಅನ್ಲಿಲ್ಲ ಆಕಿ. ಅದ್ಯಾಕೆ ಬೇಕು ದೀಪ ಅಂತ ತಿಳ್ಕೊಂಡು ಅನ್ಲಿಲ್ಲ. ಗಂಡ ಹೇಳಿದ ಬಳಿಕ ಸೀದಾ ಹೋಗಿ ದೀಪ ತಂದಿಟ್ಟು ಆಯ್ತು ಅಂತ ತಿಳ್ಕೊ. ಸ್ವಲ್ಪ ಹೊತ್ತು ಆದ ಬಳಿಕ ಮತ್ತೆ ಊಟಕ್ಕೆ ಕೊಡಾಕತ್ತಿ. ಊಟಕ್ಕೆ ಕೊಡೋ ಮುಂದೆ ಏನಂತ ತಿಳ್ಕೊಂಡಂದ್ರೆ ಅಂಬ್ಲಿ ಕೊಟ್ಟು, ಅಂಬ್ಲಿ ಕೊಟ್ಟ ಬಳಿಕ ಹೆಂಡತಿಗೆ ಹೇಳಿದಂತೆ, ಏನೋ ಮರಳ ಬಾಯಲ್ಲಿ ಒಂದಿಷ್ಟು ಗಾಳಿ ಹಾಕುವ, ಎಷ್ಟು ಬಿಸಿ ಐತಿದ ಅಂಬ್ಲಿ ಅನ್ನಂತವ. ಅದರ ಬಹಳ ತಂಪಿತ್ತು. ಆ ಹೆಣ್ಮಗಳು ಬಂದು ದುಗ್ಗಳೆ ಹಿಂಗೆ ತಂದು ಸೀರೆ ತಗೊಂಡು ಹಿಂಗೆ ಸೆರಗು ತಗೊಂಡು ಹಿಂಗೆ ಗಾಳಿ ಹಾಕಾಕತ್ತಿದ್ಲು. ಹಾಕೋ ಮುಂದೆ ತಂಪಾಗಿರುವಂಥ ಹಂಬಲಿಗೆ ಗಾಳಿ ಹಾಕಬೇಕಾದ್ರೆ ಹೆಣ್ಮಗಳು ಅಂತಾಳಂತ, ಇವ ತಂಪಾಗಿರುವಂಥ ಹಂಬಲಿಗೆ ಗಾಳಿ ಹಾಕ್ಸ್ತಾನ ಅಂತ ತಿಳ್ಕೊಂಡ ಬಳಿಕ ಎಷ್ಟು ಉರ್ಸ್ಕೊಂತ ನೀವು ನನ್ನ ಕೈಗೆ ಸಿಗ್ಬೇಕಾಗಿತ್ತಂತ ಆಕಿ. ಆ ಆ ತಂಪಾದ ಆಗಿರ್ತಕ್ಕಂಥ ಹಂಬಲಿ ಗಾಳಿ ಹಾಕ್ಸ್ಕೊಂತಾನಲ್ಲ, ಎಷ್ಟರ ಇರ್ಬೇಕು ಇವು ದಾಸಿಮಾರ್ಗ, ಇವ ಬುದ್ಧಿ ಹೇಳವನ ಇವ ಹೆಂಡತಿ ನೋಡಿ ಎಷ್ಟು ಉರುಣಿಗೈತಿ ಒಂದು ಅಂತ ತಿಳ್ಕೊಂಡಂತಿದ್ದ. ಆ ಹಂಗ ಅನ್ನೋದ್ರಾಗ ಹೆಣ್ಮಗಳು ಹೇಳಿದ್ರ, ಏನಪ್ಪಾ ಏನ್ ಜಗಳ ಏನ್ ಬಗೆಹರಿಸ್ತಿದಿ, ಇಷ್ಟೊತ್ತನ ನಾನು ಮಾಡಿದ್ದು ನನಗೆ ಅರ್ಥ ಆಗ್ಲಿಲ್ಲ, ನಾನು ಏನ್ ಅರ್ಥ ಆಯ್ತು ನನಗೆ ಅಂತ ತಿಳ್ಕೊಂಡಲ್ಲ. ಅಂದ್ ಹೋದ್ಲು ಮನೆಗೆ ಹೋಗಿ ಗಂಡನಿಗೆ ಹೇಳಿದ್ಲು, ಏನಂತ, ಆಕಿ ಹೋಗಿ ಏನ ದುಗ್ಗಳೆ ಮಾಡಿದ್ಲಲ್ಲ ನಾನು ಹಂಗೆ ಮಾಡ್ಬೇಕನ್ಲ, ಆಕಿ ದುಗ್ಗಳೆ ಮಾಡಿದ್ಲಲ್ಲ ನಾನು ಹಂಗೆ ಮಾಡ್ಬೇಕಂತ ತಿಳ್ಕೊಂಡು, ಏನ ನೀವು ಹೊರಗೆ ಹೋಯ್ ಬಾ ಅನ್ಲ ಆಕಿ. ನೀವು ಹೊರಗೆ ಹೋಯ್ ಬಾ ನಾ ಭತ್ತ ಕೊಡ್ತಾನ ಅಂತ ತಿಳ್ಕೊಂಡಂದ್ಲು. ಭತ್ತ ಕುಟಕತ್ತು ಇದು ಹೊರಗೆ ಹೋಗಿ ಬಂತು, ಏ ಒಂದ್ಸರಿ ನೀರ್ ತಮ್ಮ ಅಂತ ತಿಳ್ಕೊಂಡಂದ. ಆಯ್ತು ಅಂತ ತಿಳ್ಕೊಂಡು ಇದು ಕುಟಕದಿತ್ತಲ್ಲ ಹಿಂಗೆ ಒಣಕಿ ಕೈ ಬಿಟ್ರೆ ನಿಂದಿರ್ತೈತೆ ಅಂತ ತಿಳ್ಕೊಂಡಿದ್ಲ ಆಕಿ. ಅದು ಏನು ಹಿಂಗೆ ಕೈ ಬಿಟ್ಲಲ್ಲ, ಆ ಒಣಕಿ ಹೋಗಿ ಅಕ್ಕಿ ಮೇಲೆ ದಪಕ್ಕನ ಬಿತ್ತ, ತಲೆ ಹೊಡಿತು. ಆಕೆಲ್ಲಿ ನಿಂದ್ರಸಕತ್ತಾಳ ಅಂತ ತಿಳ್ಕೊಳೋ ಕಾರಣ ಏನು? ಆ ತಾಯಿ ಹತ್ರ ಒಂದು ಶಕ್ತಿ ಇತ್ತು. ಆ ಶಕ್ತಿ ಇರುವುದರಿಂದಲೇ ಆ ತಾಯಿ ಆ ಒಣಕಿಯನ್ನು ನಿಲ್ಲಿಸ್ಯಾಳ. ನಾನು ನಿಂದ್ರಸಕ್ ಹೋಗ್ಬೇಕಂತ ತಿಳ್ಕೊಂಡು ಏನ್ ಮಾಡಿದ, ನಿಂತ್ಕೊಂಡು ಒಣಕಿ ಹೊಡೆಸ್ಕೊಂಡು ಒಣಕಿ ತಗೊಂಡು. ಹಂಗ ಎಲ್ಲ ಎಲ್ಲರಿಗೂ ಕೂಡ ಬರುವುದಿಲ್ಲ. ದುಗ್ಗಳೇ ಮತ್ತು ದಾಸಿಮಾರಂತ ಜೀವನ ನಮಗೂ ಕೂಡ ಬರುವುದಿಲ್ಲ ಅಂತ ತಿಳ್ಕೊಂಡು ಅಂತಾರ. ಹಾಗಾಗಿ ಇಲ್ಲಿ ಮಲ್ಲಮ್ಮನವರು ಆ ರೀತಿ ಒಳಗೆ ಜೀವನವನ್ನು ಮಾಡ್ತಿದ್ರು. ಅಷ್ಟು ಚಂದ ಸುಂದರವಾಗಿರ್ತಕ್ಕಂಥ ಜೀವನವನ್ನು ಮಾಡ್ತಿದ್ರು.